ಹಾಯ್ ಹಲೋ ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಹಿಂದಿನ ನಾಗರ ಪಂಚಮಿ ವಿಡಿಯೋ ಎಲ್ಲ ಹೆಂಗ ಅನಿಸ್ತು, ಇಷ್ಟ ಆಗೈತಿ ಅಂತ ಅನ್ಕೊಂಡಿನಿ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂತಂದ್ರ, ನಾನು ಮೆಹಂದಿ ಅಪ್ಲೈ ಮಾಡತ್ತೀನಿ ನೋಡ್ರಿ. ನಾನು ನೋಡ್ತಿರ್ಬೋದು ನನ್ನ ವೈಟ್ ಹೇರ್ ಎಷ್ಟಾಗ್ಯಾವ ಅಂತಂದು ಕಾಣಿಸದ. ವೈಟ್ ಹೇರ್ ಭಾಳ ಆಗ್ಯಾವ. ಅದ್ರಾಗೂ ಈಗ ನೆಕ್ಸ್ಟ್ ಹಬ್ಬಗಳೆಲ್ಲ ಬರ್ತಾವ ನೋಡ್ರಿ, ಅದಕ್ಕೆ ಒಂದ್ ಸ್ವಲ್ಪ ಮೆಹಂದಿ ಗಿಂದಿ ಅಪ್ಲೈ ಮಾಡ್ಕೊಂಡು ಸ್ಮಾರ್ಟ್ ಆದ್ರತ್ತಂತಂದು ಅನ್ಕೊಂಡಿನಿ. ಫೈನ್. ಯಾವಾಗ್ಲೂ ನಾ ಏನ್ ಮಾಡ್ತೀನಿ ಅಂದ್ರೆ ನಾನು ಹಚ್ಕೊಂತೀನಿ ಮೆಹಂದಿ. ಯಾವಾಗ ಅನಿವಾರ್ಯತೆ ಇದ್ದಾಗಷ್ಟೇ ಪಾರ್ಲರ್ಗೆ ಹೋಗಿ ಹಚ್ಕೊಂಡಿರ್ತೀನಿ. ಆದಷ್ಟು ಕಲರಿಂಗ್ ಜಾಸ್ತಿ ಹಚ್ಚಂಗೆ ಇಲ್ಲ, ಯೂಸ್ ಮಾಡೋದಿಲ್ಲ, ಮೆಹಂದಿನೇ ಯೂಸ್ ಮಾಡ್ತೀನಿ. ಇದೇ ನಂಗೆ ನ್ಯಾಚುರಲ್ ಕಲರ್ ಬರ್ತೈತಿ. ಮೆಹಂದಿ ಹಚ್ಚೋದ್ರಿಂದ ಏನೇನು ಬೆನಿಫಿಟ್ಸ್ ಅಂತಂದು ಹೇಳ್ಬಿಡ್ತೀನಿ. ಮೆಹಂದಿ ಹಚ್ಚೋದ್ರಿಂದ ಹೇರ್ ಫಾಲ್ ಕಮ್ಮಿ ಆಗ್ತೈತಿ, ಆಮೇಲೆ ಡ್ಯಾಂಡ್ರಫ್ ಕಮ್ಮಿ ಆಗ್ತೈತಿ, ಒಂಥರ ತಲೆ ಬಾರ್ ಆದಂಗೆ ಆಗಿರ್ತೈತಲ್ಲ ಅದೆಲ್ಲ ಕಂಟ್ರೋಲ್ ಆಕೈತಿ ನೋಡ್ರಿ. ಆರಾಮ್ ಅನಿಸ್ತೈತಿ, ತಂಪು ಅನಿಸ್ತೈತಿ ಬಾಡಿಗೆ. ಅದ್ರ ಸಲುವಾಗಿನೇ ಮೆಹಂದಿ ಹಚ್ಕೊಂತಾರ. ಕಲರಿಂಗು ಚಲೋ ಬರ್ತೈತಿ. ನಾ ಯಾವಾಗಲೂ ಯೂಸ್ ಮಾಡೋದು ಪ್ರೇಮ್ ದುಲ್ಹನ್ ನೋಡ್ರಿ, ಪ್ರೇಮ್ ದುಲ್ಹನ್ ಮೆಹಂದಿ. ಹಿಂದ್ಕೊಮ್ಮೆ ನಾನು ಶೇರ್ ಮಾಡೀನಿ. ಇವಾಗ ಮತ್ತೆ ಒಂದಿಷ್ಟು ಆ್ಯಡ್ ಆನ್ ಮಾಡ್ತೀನಿ ಐಟಮ್ಸ್. ಇಷ್ಟು ಐಟಮ್ಸ್ ಇದ್ರೆ ನೀವು ಸಾಕು, ಮೆಹಂದಿ ಕಲರಿಂಗುನು ಚಲೋ ಬರ್ತೈತಿ, ಹೆಲ್ದಿಯಾಗಿನೂ ಇರ್ತಾವೆ ಹೇರ್. ತೋರಿಸ್ತೀನಿ ಬರ್ರಿ ನಾ ಏನೇನು ಇಟ್ಕೊಂಡಿನಿ, ರೆಡಿ ಮಾಡಿ ಇಟ್ಕೊಂಡಿನಿ ಅಂತಂದು. ಫಸ್ಟ್ ಎರಡು ಪ್ರೇಮ್ ದುಲ್ಹನ್ನ ಮೆಹಂದಿ ತೊಗೊಂಡಿ ನೋಡ್ರಿ. ಸ್ವಲ್ಪ ದೊಡ್ಡ ಪ್ಯಾಕೆಟ ತೊಗೊಂಡಿನಿ, ನನ್ನ ಕೂದಲು ಸ್ವಲ್ಪ ಈಡ್ ಅದಾವಲ್ಲ ಅದ್ರ ಸಲುವಾಗಿ. ಇದು 40 ರುಪೀಸ್ ಪ್ಯಾಕ್ ನೋಡ್ರಿ, ಇನ್ನು ಸಣ್ಣದನ್ನು ಸಿಗ್ತೈತಿ. ಇಂಥವು ಎರಡು ತೊಗೊಂಡೀನಿ. ಎರಡು ಬ್ರೂ ಕಾಫಿ ಚೀಟ್ ತೊಗೊಂಡಿನಿ, ಡೈರೆಕ್ಟ್ ಹಾಕೋಬೇಕಿದ್ನ. ಆಮೇಲೆ ಒಂದು ಬೀಟ್ರೂಟ್ ತುರಿದು ಇಟ್ಕೊಂಡಿನಿ, ಒಂದಿಷ್ಟು ಲಿಂಬೆಹಣ್ಣು ಗಾತ್ರದಷ್ಟು ಹುಣಸೆಹಣ್ಣು ತೆಗೆದಿಟ್ಕೊಂಡಿನಿ ನೋಡ್ರಿ. ಇಲ್ಲೇ ಒಂದಿಷ್ಟು 2 ಟೇಬಲ್ ಸ್ಪೂನಷ್ಟು ಟೀ ಪುಡಿ ಇಟ್ಕೊಂಡಿನಿ, ಒಂದು ಬೌಲಷ್ಟು ಬೆಟ್ಟದ ನೆಲ್ಲಿಕಾಯಿ ಇಟ್ಕೊಂಡಿನಿ ನೋಡ್ರಿ. ಇದು ಭಾಳ ಅಂದ್ರೆ ಭಾಳ ಚಲೋ ಕೂದಲಿಗೆ. ಆಮ್ಲ ಪೌಡ್ರೂ ಯೂಸ್ ಮಾಡ್ತಾರೆ, ಬಟ್ ನನ್ನ ಕಡೆ ಇರಲಿಲ್ಲ ಅಂತಂದು ಬೆಟ್ಟದ ನೆಲ್ಲಿಕಾಯಿ ಇದ್ವು, ಅದನ್ನ ಸ್ವಲ್ಪ ಗ್ರೈಂಡ್ ಮಾಡಿ ರಸ ಹಾಕೊಂಡ್ರ ಆತಂತಂದು ಅನ್ಕೊಂಡಿನಿ. ಇಲ್ಲಿ ಒಂದು ಬೌಲ ಮೊಸರು ತೊಗೊಂಡೀನಿ. ಇದು ಇಷ್ಟು ಪೂರ ಹಾಕ್ತೀನಿ ಇಲ್ಲಿ ಗೊತ್ತಿಲ್ಲ, ಸ್ವಲ್ಪ ಹಾಕ್ಬೋದು. ಇವೆಲ್ಲ ಭಾಳ ಚಲೋ ನೋಡ್ರಿ. ಬ್ರೂ ಕಾಫಿ ಎದಕ್ಕೆ ಯೂಸ್ ಅಂದ್ರೆ ಭಾಳ ರೆಡ್ಡಿಶ್ ಆಗಂಗಿಲ್ಲ ಕೂದಲ, ಒಂಚೂರು ಕಪ್ ಕಲರ್ ನಮ್ಮ ಕೂದಲಿಗೆ ಮ್ಯಾಚ್ ಆಗುವಂಥ ಕಲರೇ ಬರ್ತೈತಿ ಇದು ಹಾಕಿದ್ರೆ. ಅದ್ರ ಸಲುವಾಗಿನೇ ಇದು ಯೂಸ್ ಮಾಡ್ತೀನಿ ನಾನು ಯಾವಾಗ್ಲೂ. ಫೈನ್. ಈಗ ನಾ ಏನು ರೆಡಿ ಮಾಡ್ಕೋತೀನಿ ತೋರಿಸ್ತೀನಿ ಬರ್ರಿ. ಇವಾಗ ನಾನು ನೀರು ಒಂದು ಗ್ಲಾಸ್ ಆಗುವಷ್ಟು ನೀರು ಹಾಕೊಳಕತ್ತೀನಿ ನೋಡ್ರಿ. ಇವಾಗ ಒಂದು ಗ್ಲಾಸ್ ಅಷ್ಟು ನೀರು ಹಾಕೊಂಡಿನಿ. ಇದಕ್ಕೆ 2 ಟೇಬಲ್ ಸ್ಪೂನ್ ಆಗುವಷ್ಟು ಚಹಾ ಪುಡಿ ಹಾಕೊಳಕತ್ತೀನಿ ನೋಡ್ರಿ, ಅಂದ್ರೆ ಟೀ ಪೌಡ್ರ್ ಹಾಕೊಳಕತ್ತೀನಿ.
ಅದಾದಮೇಲೆ ತುರಿದಿಟ್ಕೊಂಡಿನೆಲ್ಲ ಬೀಟ್ರೂಟ್ ಅದನ್ನು ಹಾಕ್ಕೊಳಕತ್ತೀನಿ. ನೀವು ಇದನ್ನು ಬೇಕಂದ್ರೆ ಸಣ್ಣಗೆ ರುಬ್ಕೊಂಡು ಡೈರೆಕ್ಟ್ ನೀವು ಮೆಹಂದಿಗೂ ಕಲಿಸ್ಬೋದು, ಅದು ಭಾಳ ಚಲೋ ಆಕೈತಿ. ಆಮೇಲೆ ಡೈರೆಕ್ಟ್ ಹಿಂಗೆ ಅರ್ಬ್ಯಾಗ್ರ ಹಿಂಡ್ಬೋದು, ಕೈಲೇ ಹಿಂಗೆ ಹಿಂಡಿದ್ರೆ ಸಾಕು, ಅದ್ರ ಕಲರ್ನು ಮಸ್ತ್ ಬರ್ತೈತಿ. ನಾ ಏನು ಮಾಡ್ಕೊಳಕತ್ತೀನಿ ಅಂದ್ರೆ ಟೀ ಪೌಡ್ರ್ ಕುದಿಸ್ತಿರ್ತೀನಿಲ್ಲ, ಮಸ್ತ್ ಕಲರ್ ಬಿಡ್ತೈತಿ ಬೀಟ್ರೂಟಿಂದ ಅಂತಂದು ಇದಕ್ಕೆ ಹಾಕ್ಕೊಂಡು ಕುದ್ಸಾಕತ್ತೀನಿ ನೋಡ್ರಿ. ಇವಾಗ ಹುಣಸೆ ಹಣ್ಣಿಗೆ ನೀರು ಹಾಕಿ ಇಟ್ಕೊಳ್ಳೋಣ. ಲಾಸ್ಟಿಗೆ ಇನ್ನೇನು ಕಲಿಸ್ತಿರ್ತೀವಲ್ಲ ಅವಾಗ ಇದನ್ನ ಹಾಕ್ಕೊಳಕ್ಕೆ ಬರ್ತೈತಿ ಅಂತ. ಆಮೇಲೆ ಇದನ್ನು ಗ್ರೈಂಡ್ ಮಾಡ್ಕೊಂಡ್ಬಿಡ್ತೀನಿ ನೋಡ್ರಿ. ನೆಲ್ಲಿಕಾಯಿ ಏನಿತ್ತಲ್ಲ, ಬೆಟ್ಟದ ನೆಲ್ಲಿಕಾಯಿ ಹೆಚ್ಚಿಟ್ಕೊಂಡೀನಿ, ಇವನ್ನ ಗ್ರೈಂಡ್ ಮಾಡಿಬಿಡ್ತೀನಿ. ಇವಾಗ ನಾನು ಸಣ್ಣ ಜಾರಿಗೆ ನೆಲ್ಲಿಕಾಯಿ ಹಾಕ್ಕೊಳಕತ್ತೀನಿ ನೋಡ್ರಿ, 2 ನೆಲ್ಲಿಕಾಯಿನ ಇದನ್ನ ಗ್ರೈಂಡ್ ಮಾಡ್ಕೊಂಬಂದ್ಬಿಡ್ತೀನಿ. ಇವಾಗ ನಾನು ಟೀ ಪುಡಿ ಮತ್ತು ಬೀಟ್ರೂಟ್ ಹಾಕಿ ಏನು ಕುದ್ಸಾಕಿಟ್ಟಿನಿಲ್ಲ, ಮಸ್ತ್ ಕಲರ್ ಬಿಡಾತೈತೆ ನೋಡ್ರಿ, ಇಲ್ಲೇ ನೋಡ್ತಿರ್ಬೋದು ನೀವು. ನೆಲ್ಲಿಕಾಯಿನೂ ಗ್ರೈಂಡ್ ಮಾಡಿ ಇಟ್ಕೊಂಡಿನಿ ಸಣ್ಣಗೆ. ಬೇಕಿದ್ರೆ ಡೈರೆಕ್ಟು ಹಾಕೋಬೋದು, ಇಲ್ಲಪ್ಪ ಅಂತಂದ್ರೆ ನಾನು ಸೋಸ್ಕೊಂಡು ಹಾಕೋತೀನಿ, ಯಾಕಂದ್ರೆ ಅದು ಒಂಥರ ರವ ರವ ಬಿಡುತ್ತೆ ತಲೆ ಒಳಗೆ, ಅದ್ರ ಸಲುವಾಗಿನ. ಇವಾಗ ಕಲಸ್ಕೊಂಡ್ಬಿಡ್ತೀನಿ ನೋಡ್ರಿ. ಅದಂತೂ ಕುದಿಯಾಕತೈತಿ, ಒಂಚೂರು ಆರಾಕ್ ಇಡೋಣ ಅದನ್ನ. ಈಗ ಸದ್ಯಕ್ಕೆ ಏನೇನು ಬೇರೆ ಇಂಗ್ರೀಡಿಯೆಂಟ್ ಅದಾವಲ್ಲ ಅಷ್ಟು ಹಾಕೊಂಡ್ಬಿಡ್ತೀನಿ. ಒಂದು ವೇಸ್ಟ್ ಡಬ್ಬಿ ತೊಗೊಂಡಿ ನೋಡ್ರಿ ನಾನು. ಒಬ್ಬೊಬ್ರು ಕೆಬ್ನದ ಹಂಚಿನ್ಯಾಗ, ಕೆಬ್ನದ ಕಡಾಯಿ ಒಳಗೆ ಆ ಥರ ಕಲಸ್ಕೊತಾರ. ನನಗೆ ಅದು ಇಷ್ಟ ಆಗೋದಿಲ್ಲ, ಯಾಕಂದ್ರೆ ಕೂದಲ ಹೇರ್ ಕಟ್ ಆಗ್ತಾವ, ಅದ್ರ ಸಲುವಾಗಿನ ನಾನು ಅದನ್ನು ಯೂಸ್ ಮಾಡೋದಿಲ್ಲ. ಇವಾಗ ನಾನು ಕಾಫಿ ಪೌಡ್ರ್ ಹಾಕೊಳಕತ್ತೀನಿ ನೋಡ್ರಿ. ಬೇಕಿದ್ರೆ ಕುದಿಯುವಾಗನು ಡೈರೆಕ್ಟಾಗಿ ಹಾಕೋಬೋದು, ಅದೇನಿಲ್ಲ. ಇದು ಇನ್ಸ್ಟಂಟ್ ಆಗಿರೋದ್ರಿಂದ ಇದ್ರೊಳಗೆ ಕರಗಿ ಬಿಡ್ತೈತಿ, ಇದೇನು ಇದು ಇರೋಂಗಿಲ್ಲ, ಹಂಗಾರ ಹುಡಿ ಹುಡಿ ಹಿಂಗೆ ಇರಂಗಿಲ್ಲ. ಈಗ ನೀರು ಹಾಕಿದ ಕೂಡಲೇ ಅದು ಮೆಲ್ಟ್ ಆಗೇ ಬಿಡ್ತೈತಿ, ಅದ್ರ ಸಲುವಾಗಿ ಡೈರೆಕ್ಟನ್ನು ಹಾಕ್ಕೊಳಕತ್ತೀನಿ ನಾನು. 2 ಕಾಫಿ ಪೌಡ್ರ್ ಹಾಕ್ಕೊಳಕತ್ತೀನಿ ನೋಡ್ರಿ ನಾ 2 ಪ್ಯಾಕೆಟ್ ಮೆಹಂದಿಗೆ. ಇವಾಗ ಒಂಚೂರು ಮೊಸರು ಹಾಕ್ಕೊಳಕತ್ತೀನಿ ನೋಡ್ರಿ, ಅಷ್ಟು ಹಾಕೊಂಡ್ಬಿಡ್ತೀನಿ. ಅದಾದ್ಮ್ಯಾಗ ಮೊಸರು ಭಾಳ ಚಲೋ ನೋಡ್ರಿ ಕೂದಲಿಗೆ, ಡ್ಯಾಂಡ್ರಫ್ ಅದು ಕಂಟ್ರೋಲ್ ಮಾಡ್ತೈತಿ ಮೊಸರು. ಹುಳಿ ಏನಿರ್ತೈತಲ್ಲ ಹುಳಿ ಅಂಶ, ನೆಲ್ಲಿಕಾಯಿ ಆಗಲಿ ಲಿಂಬೆಹಣ್ಣು ಭಾಳ ಚಲೋ. ಇವತ್ತು ಹುಳಿ ಅಂಶ ಭಾಳ ಆಗುತ್ತಂತಂದು ಮೊಸರು ಮತ್ತು ನೆಲ್ಲಿಕಾಯಿ ಹುಣಸೆ ಹಣ್ಣು ಹಾಕೊಳಕತ್ತೀನಿಲ್ಲ, ಅದಕ್ಕೆ ಲಿಂಬೆಹಣ್ಣು ಸ್ಕಿಪ್ ಮಾಡೀನಿ, ಬೇಕಿದ್ರೆ ಹಾಕೋಬೋದು. ನಾವು ಒಂಚೂರು ನೆಲ್ಲಿಕಾಯಿಗೆ ನೀರು ಹಾಕ್ಕೊಂಡು ಮಿಕ್ಸಿ ಹಾಕ್ಕೊಂಡಿದ್ದೆ ನೋಡ್ರಿ ಸಣ್ಣಗೆ. ಆ ರಸ ಇವಾಗ ಸೋಸ್ಕೊಳಕತ್ತೀನಿ.
ಇವಾಗ ಇದು ಮಸ್ತ್ ಕಲರ್ ಬಿಟ್ಟೈತೆ ನೋಡ್ರಿ. ಇವಾಗ ನಾ ಇದನ್ನು ಬಂದ್ ಮಾಡ್ಕೊಳಕತ್ತೀನಿ. ಒಂದು 10 ನಿಮಿಷ ಇದನ್ನು ಆರಕ್ಕೆ ಇಟ್ಬಿಡೋಣ. ಇವಾಗ ಹುಣಸೆ ಹಣ್ಣು ನೆನೆಸಿಟ್ಕೊಂಡಿದ್ನಲ್ಲ, ಅದನ್ನು ಹಾಕೋಬೇಕು ನೋಡ್ರಿ. ಇವಾಗ ಒಂಚೂರು ಲೈಟ್ ಮಿಕ್ಸ್ ಕೊಡೋಣ ಇದನ್ನು. ಇವಾಗ ನಾನು ಇದನ್ನು ಚಹಾ ಪುಡಿ ಮತ್ತು ಬೀಟ್ರೂಟ್ ಏನು ಕುದ್ಸಾಕಿಟ್ಟಿದ್ನಲ್ಲ, ಇದನ್ನು ಸೋಸ್ಕೊಳಕತ್ತೀನಿ ನೋಡ್ರಿ. ಇದು ಬೀಟ್ರೂಟು ಮತ್ತು ಚಹಾ ಪುಡಿ ಏನು ಕುದಿಸಿದ್ದ ನೀರು ಸೋಸ್ಕೊಂಡು ನೋಡ್ರಿ. ಒಂಚೂರು ತಣ್ಣೀರಾಗ ಆರಕ್ಕೆ ಇಟ್ಟಿದ್ದೆ ನಾನು ಇದನ್ನ, ಲಘು ತಣ್ಣಗಾಲಿ ಅಂತಂದು. ಈಗ ಕಂಪ್ಲೀಟಾಗಿ ತಣ್ಣಗಾಗೈತಿ. ಈಗ ಇದಕ್ಕೆ ಹಾಕೊಳ್ಳೋಣ. ನೋಡ್ಕೊಂಡು ನೋಡ್ಕೊಂಡು ಹಾಕೋಬೇಕು, ಭಾಳ ಅಳಕ್ ಆಗ್ಬಾರ್ದು ಇದು. ಅದಕ್ಕೆ ಕಲರ್ ನೋಡ್ರಿ, ಗೊತ್ತಾಗ್ಬೋದು ನಿಮ್ಗೆ ಎಷ್ಟು ಮಸ್ತ್ ಬಂದೈತಿ ಅಂತಂದು. ಇವಾಗ ಸಾಕು ನೋಡ್ರಿ. ಇಷ್ಟು ಸ್ವಲ್ಪ ಗಟ್ಟಿ ಮೇಲೆ ಇದ್ರೆ ಮತ್ತು ಮಾರ್ನಿಂಗ್ ನಮ್ಗೆ ಎಷ್ಟು ಬೇಕು ಅಷ್ಟು ಅದನ್ನು ಮಿಕ್ಸ್ ಮಾಡ್ಕೊಳಕ್ಕೆ ಗಾಂವ್ ಆಕೈತಿ. ಇವಾಗ ಇದೇನು ಗಂಟು ಗಂಟು ಐತಲ್ಲ, ಬೆಳಗ್ಗೆ ಅನ್ನೋಷ್ಟಿಗೆ ಬಿಟ್ಟು ಮಸ್ತ್ ಸಾಫ್ಟ್ ಆಗಿಬಿಟ್ಟಿರ್ತೈತಿ ಇದು, ಹಿಂಗೆ ಇರಂಗಿಲ್ಲ. ಇವಾಗ ಕಂಪ್ಲೀಟ್ ಆಗಿ ಇದನ್ನ ಮಿಕ್ಸ್ ಮಾಡಿ ನೋಡ್ರಿ, ಮಸ್ತ್ ಆಗೈತಿ. ಇದನ್ನ ಮಿನಿಮಮ್ ಒಂದು 5 ತಾಸು, 2 ತಾಸು ಅಂತೂ ನೆನೆಸ್ಬೋದು, 2 ತಾಸು ನೆನೆಸಿ ಹಚ್ಕೋಬೋದು. ಆದ್ರೆ ಇನ್ನೂ ಸ್ವಲ್ಪ ಚಲೋ ರಿಸಲ್ಟ್ ಬೇಕಪ್ಪ ಅಂದ್ರೆ ಒಂದು 5-6 ತಾಸರ ಮಿನಿಮಮ್ ನೆನಿಬೇಕಿದು ಇಷ್ಟ. ಇವಾಗ ಇದು ಇಷ್ಟ ನೆನೀಲಿ ರೀ. ಇಲ್ಲಿ ನೋಡ್ತಿರ್ಬೋದು ನೀವು ನನ್ನ ಕೈ ಇಷ್ಟ ಸ್ವಲ್ಪ ಹತ್ತೈತೆ ನೋಡ್ರಿ. ಈಗ ಹಚ್ಕೊಂಡು ಹಿಂಗೆ ಒರೆಸ್ಕೊಂಡ್ಬಿಟ್ಟೆ, ಅಲ್ಲಿ ಎಷ್ಟು ರೆಡ್ ಆಗೈತಿ. ನಾಳೆ ಇನ್ನೂ ತೋರಿಸ್ತೀನಿ ಎಷ್ಟು ಮಸ್ತ್ ಬರುತ್ತೆ ಕಲರ್ ಅಂತಂದು. ಇವಾಗ ಇದು ಕಂಪ್ಲೀಟಾಗಿ ರಾತ್ರಿ ಎಲ್ಲ ನೆನಿರ್ಲಿ ರೀ. ಅಲ್ಲೇ ಮತ್ತೆ ಮಾರ್ನಿಂಗ್ ನಾನು ಅಪ್ಲೈ ಮಾಡುವಾಗ ತೋರಿಸ್ತೀನಿ ನಿಮ್ಗೆ ಹೆಂಗೆ ಅಪ್ಲೈ ಮಾಡ್ಕೊತೀನಿ, ಈ ಟ್ರಿಕ್ಸ್ ಏನೇನು ನಾವು ಸೆಲ್ಫ್ ಅಪ್ಲೈ ಮಾಡ್ಕೊಳ್ಳೋದು ಹೆಂಗೆ ಅಂತ ನಾನು ನಿಮ್ಮ ಜೊತೆ ತಿಳಿಸ್ಕೊಡ್ತೀನಿ.
Friends, good morning. ನಿನ್ನೆಲ್ಲ ಮೆಹಂದಿ ಕಲಿಸಿಟ್ಟಿದ್ದೆ ನೋಡ್ರಿ. ಇವಾಗ ನಾನು ವೈಟ್ ಹೇರ್ಸ್ ನೋಡ್ಕೊಂಡ್ಬಿಟ್ರಿಲ್ಲ, ಸ್ವಲ್ಪ ಜಾಸ್ತಿನೇ ಆಗ್ಯಾವ.
ಈಗ ನಾ ಹಚ್ಕೊಂಡ 3-4 ತಿಂಗಳ ಮೇಲೆ ಆತು ನೋಡ್ರಿ ಈಗ ಹಚ್ಕೊಂಡ ಮೆಹಂದಿ. ಎವ್ರಿ ಮಂತ್ ಹಚ್ಕೊತಿದ್ದೆ, ಈಗ ಒಂದು ಸ್ವಲ್ಪ ಗದ್ದಲದಾಗ ಗ್ಯಾಪ್ ಆಗಿಬಿಟ್ಟಿತ್ತು. ಫೈನ ಇವಾಗ ಕಲಸಿಟ್ಟಿನಿ, ಇವತ್ತು ಹಚ್ಕೊತೀನಿ ನೋಡ್ರಿ. ತೋರಿಸ್ತೀನಿ ಬರ್ರಿ ನಮ್ಮ ನಿನ್ನೆ ಏನು ಕಲಸಿಟ್ಟಿನಿಲ್ಲ ಮೆಹಂದಿ ಹೆಂಗಾಗೈತಿ ಅಂತಂದು.
ನೋಡ್ರಿ ಎಷ್ಟು ಮಸ್ತ್ ಆಗೈತಿ. ಸ್ವಲ್ಪ ನಿಮಗೆ ಗಟ್ಟಿ ಅನ್ಸಿದ್ರೆ ಇನ್ನೊಂಚೂರು ನೀರಾರ ಹಾಕೋಬೋದು. ನಾ ಏನು ಮಾಡೀನಪ್ಪ ಅಂದ್ರೆ ನಿನ್ನೆ ಒಂಚೂರು ಬೀಟ್ರೂಟ್ ನೀರು ಅದೇನು ಚಾಪುಡಿ ಕುದಿಸಿದ ನೀರಿತ್ತಲ್ಲ ಅದು ಉಳ್ದಿತ್ತು, ಅದನ್ನ ಹಾಕ್ಕೊಳಕತ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, ಮಸ್ತ್ ಮಿಕ್ಸ್ ಮಾಡಿದೆ, ಒಂದು ಸ್ವಲ್ಪ ಗಂಟಿಲ್ಲ, ನೋಡ್ತಿರ್ಬೋದು ನೀವು. ಇವಾಗ ಅಪ್ಲೈ ಮಾಡಕತ್ತೀನಿ ನೋಡ್ರಿ. ಫಸ್ಟ್ ಎರಡು ಪಾರ್ಟ್ ಮಾಡ್ಕೊಂಡೆ ನಾನು, ಈ ಕಡೆ ಈ ಕಡೆ. ಇವಾಗ ನನ್ನ ಕೂದಲ ನೋಡಿದ್ರೆ ಹೇರ್ ಫಾಲ್ ಅಂತೂ ಜಗ್ಗಾಗತ್ತೈತಿ ಈಗೀಗಂತೂ. ಮೇ ಬಿ ಅದು ಕ್ಲೈಮೇಟಿಗೆ ಆಯಿತೋ ಏನೋ ನೀರು ಚೇಂಜ್ ಆಗಿದ್ದಕ್ಕಾಯ್ತೋ ಗೊತ್ತಿಲ್ಲ. ಇವಾಗ ಮೆಹಂದಿ ಅಂತೂ ಹಚ್ಕೊಳಕತ್ತೀನಿ ನೋಡ್ರಿ. ಫಸ್ಟ್ ಏನು ಎರಡು ಪಾರ್ಟ್ ಮಾಡ್ಕೊಂಡಿರ್ತೀವಲ್ಲ, ಇಲ್ಲಿ ಪೋರ್ಷನ್ ಏನೈತಲ್ಲ ಇಲ್ಲಿಂದ ಒಂದು ಸ್ವಲ್ಪ ಇಷ್ಟು ಪಾರ್ಟ್ ಏನೈತಲ್ಲ ಪೂರಾ ಅಪ್ಲೈ ಮಾಡ್ಕೋಬೇಕು ನೋಡ್ರಿ. ಫಸ್ಟಿಗೆ ಕೈಲೇನೋ ಹಚ್ಕೊಳಕತ್ತೀನಿ. ಈ ಪಾರ್ಟಿಗೆ ಇರ್ತೈತಲ್ಲ ಸ್ವಲ್ಪ ಜಾಸ್ತಿನೇ ಹಚ್ಕೋಬೇಕು ನೋಡ್ರಿ, ಅಂದ್ರೆ ಇದು ಬೇಸ್ ಇದ್ದಂಗ. ಇವಾಗ ಗಂಟು ಹಾಕೊಂಡ್ಬಿಡ್ಬೇಕಿದ್ನ. ಇಲ್ಲಿ ನಾನು ಮುಂದೆ ಮಿರರ್ ಇಟ್ಕೊಂಡೇನಿ, ಅದಕ್ಕೆ ಕೆಳಗೆ ನೋಡಕತ್ತೀನಿ. ಇವಾಗ ಇದು ಏನು ಗಂಟು ಹಾಕೊಂಡಿಲ್ಲ, ಇದಕ್ಕೆ ಒಂಚೂರು ಜಾಸ್ತಿನೇ ಅಪ್ಲೈ ಮಾಡ್ಕೋಬೇಕು ನೋಡ್ರಿ. ನೋಡ್ಕೊಂಡು ಇಲ್ಲಿ ಸೈಡ್ ಸೈಡ್ ಪೋರ್ಷನ್ ಏನಿರ್ತಲ್ಲ ನೋಡ್ತಿರ್ಬೋದು ನೀವು. ಈ ಪೋರ್ಷನ್ನ ಒಂದು ಇಷ್ಟಿಷ್ಟು ಇಷ್ಟಿಷ್ಟ ಪಾರ್ಟ್ ತೊಗೊಂಡು ತೊಗೊಂಡು ಹಚ್ಕೋಬೇಕೀಗ. ಈ ಥರ ನೀವು ಮೆಹಂದಿ ಅಪ್ಲೈ ಮಾಡಿದ್ರೆ ಎಲ್ಲ ಕೂದಲಿಗೂ ಅಪ್ಲೈ ಆಗ್ತೈತೆ ನೋಡ್ರಿ. ಇಲ್ಲಪ್ಪ ಇಷ್ಟ ಪಾರ್ಟ್ ಪಾರ್ಟ್ ಮಾಡಿ ಹಚ್ಕೊತೀವಿ ಅಂದ್ರೆ ಅದು ಚಂದ ಹತ್ತಂಗೆ ಇಲ್ಲ ಮೆಹಂದಿ.
ಹಚ್ಕೊಂಡು ಹಿಂಗೆ ಅದಕ್ಕೆ ಈಗೇನು ತುರ್ಬ ಮಾಡ್ಕೊಂಡಿವಲ್ಲ, ಗಂಟೇನು ಹಾಕ್ಕೊಂಡೀವಿ, ಅದಕ್ಕೆ ಸುತ್ಕೊಂತ ಹೋಗ್ಬೇಕು ನೋಡ್ರಿ. ಇಷ್ಟು ಸ್ವಲ್ಪ ಮೆಹಂದಿ ಹಚ್ಕೊಂತ ಹಚ್ಕೊಂತ ಸುತ್ಕೊಂತ ಹೋಗ್ಬೇಕು. ಒಂದೇದೇನು ಗಂಟು ಹಾಕೊಂಡಿರ್ತೀವಲ್ಲ, ಸ್ವಲ್ಪ ಗಟ್ಟಿಯಾಗಿ ಹಾಕೋಬೇಕು ಅದನ್ನು. ಇವಾಗ ನಾನು ಇನ್ನೊಂದು ಪಾರ್ಟ್ ತೊಗೊಳಕತ್ತೀನಿ ನೋಡ್ರಿ. ಈ ಪಾರ್ಟಿಗೂ ಫುಲ್ ಒಬ್ರು ಯಾರ್ದಾರ ಹೆಲ್ಪ್ ಆದ್ರೆ ಇನ್ನೂ ಈಸಿ ಆಗುತ್ತೆ ಇದು ಮೆಹಂದಿ ಅಪ್ಲೈ ಮಾಡ್ಕೊಳ್ಳೋದು. ಸೆಲ್ಫ್ ಅಂದ್ರೆ ಒಂಚೂರು ಕಷ್ಟ ಆದರೂ ಫೈನ್, ಹಚ್ಕೋಬೋದು, ಅದೇನಿಲ್ಲ. ನೋಡ್ರಿ ನನ್ನ ಕೈ ಎಷ್ಟು ರೆಡ್ ಆಗೈತಿ. ಇನ್ನು ಲಾಸ್ಟಿಗಂತೂ ಫುಲ್ ರೆಡ್ಡಿಶ್ ಆಗುತ್ತೆ ಕಲರ್, ತೋರಿಸ್ತೀನಿ ಇವಾಗ. ಎಲ್ಲ ಕೂದಲು ಹಿಂಗೆ ನೋಡ್ರಿ, ಎಲ್ಲ ಸ್ವಲ್ಪ ಸ್ವಲ್ಪ ತಗೋಬೇಕು ಆ ಪಾರ್ಟ್ ಮತ್ತು ಸುತ್ಕೋಬೇಕು. ಇಷ್ಟೆಲ್ಲ ಐಟಮ್ಸ್ ಹಾಕೊಳ್ಳೋದು ಬೇಡಪ್ಪ ಅಂತಂದ್ರೆ ಎಗ್ ಹಾಕೋರಿದ್ರೆ ಎಗ್ ಹಾಕ್ಕೊಂಡು ಒಂದು ಎಗ್ ಮೆಹಂದಿ ಪೌಡ್ರ್ ಅಷ್ಟೇ, ಎಕ್ಸ್ಟ್ರಾ ಏನು ಹಾಕಂಗಿಲ್ಲ. ಅಷ್ಟು ಹಾಕ್ಕೊಂಡ್ರು ಹಚ್ಕೊಂಡ್ರು ಮಸ್ತ್ ರಿಸಲ್ಟ್ ಕೊಡುತ್ತೆ ಈ ಪ್ರೇಮ್ ದುಲ್ಹನ್ ಮೆಹಂದಿ. ನಾ ಯಾವಾಗಿದ್ದರೂ ಇದನ್ನೇ ಯೂಸ್ ಮಾಡಕತ್ತೀನಿ ನೋಡ್ರಿ. ಮಿನಿಮಮ್ ನಾನು ಡಿಗ್ರಿ ಕಲಿಯುವಾಗಿನ ಅವಾಗಿಂದನೂ ಇದನ್ನ ಯೂಸ್ ಮಾಡಕತ್ತೀನಿ. ನೀವು ಫ್ರಂಟ್ ಬ್ಯಾಕ್ ಎರಡು ಕಡೆ ಹಿಂಗೆ ಹಿಂಗೆ ಹೊಳಿಸಿನ ಹಚ್ಕೋಬೇಕು ನೋಡ್ರಿ, ಅಂದರೆ ಎಲ್ಲ ಕೂದಲಿಗೂ ಹತ್ತೈತಿ. ಇದು ನಿಮ್ಗೆ ಒಂದು ರಬ್ಬರ್ ಬ್ಯಾಂಡ್ ಬೇಡ, ಒಂದು ಕ್ಲಿಪ್ ಬೇಡ, ಏನೂ ಬೇಡ ನೋಡ್ರಿ, ಅಷ್ಟು ನೀಟ್ ಕುಂದಿರ್ತೈತಿ, ಒಟ್ಟ ಉಚ್ಚಂಗಿಲ್ಲ. ಫುಲ್ ಎಣ್ಣೆ ತನೂ ನೀಟಾಗಿ ಹಚ್ಕೋಬೇಕು ನೋಡ್ರಿ ಮೆಹಂದಿ.
ಇವಾಗ ನಾನು ಮೆತ್ತಂದು ಅರ್ಬಿ ತಗೊಂಡು ಈಗ ಸ್ಕಿನ್ನಿಗೆ ಏನಾಗ್ತೈತಲ್ಲ ಅದೊಂಚೂರು ಹಸಿ ಮಾಡ್ಕೊಂಬಂದೆ ನೋಡ್ರಿ ಅರ್ಬಿ, ಅದನ್ನು ನೀಟಾಗಿ ಒರೆಸ್ಕೋಬೇಕು. ಇವಾಗೆಲ್ಲ ಒರೆಸ್ಕೊಂಡು ನೋಡ್ರಿ, ನನ್ನ ಕೈ ನೋಡ್ತಿರ್ಬೋದು ನೀವು ಎಷ್ಟು ಕಲರ್ ಬಂದೈತಿ ಅಂತಂದು. ಅದಕ್ಕೆ ಈ ಸಲ ಗ್ಲೌಸ್ ಹಾಕೊಳ್ಳಿಲ್ಲ ನಾನು, ಗ್ಲೌಸ್ ಹಾಕೋಬೇಕಂತಂದು ಅನ್ಕೊಂಡಿದ್ನೆ. ಮತ್ತು ಏನು ಮನ್ಯಾಗ ಇರ್ತಿಲ್ಲ, ಏನು ಹಂಗೇನು ಫಂಕ್ಷನ್ ಇಲ್ಲ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಇನ್ನೊಂದು ವಾರ ಐತಿ ಬೇಕಾದಂಗೆ, ಅಷ್ಟೊತ್ತಿಗೆ ಹೋಗೇ ಬಿಡ್ತೈತಿ ಇದು ಅನ್ಕೊಂಡು ಗ್ಲೌಸ್ ಏನು ಹಾಕೊಳ್ಳಿಲ್ಲ. ಇವಾಗ ನೋಡ್ರಿ ಸೆಲ್ಫ್ ಅಪ್ಲೈ ಮಾಡಿದರೆ ಇಷ್ಟೆಲ್ಲ ಕ್ಲೀನ್ ಮಾಡ್ಬೇಕಾಗೈತಿ. ಇದೆಲ್ಲ ನೀಟಾಗಿ ಒರೆಸ್ತೀನಿ. ಆಮೇಲೆ ಸ್ಕಿನ್ ಹತ್ತಿದ್ದೆಲ್ಲ ಒರೆಸ್ಕೊಂಡೆ ನೋಡ್ರಿ. ಇವಾಗ ನೋಡ್ರಿ ಎಷ್ಟು ಚಂದ ಅಪ್ಲೈ ಆಗೈತಿ. ಒಂದು ಕ್ಲಿಪ್ ಬೇಡ, ಒಂದು ರಬ್ಬರ್ ಬ್ಯಾಂಡ್ ಬೇಡ, ಎಲ್ಲ ಕಡೆ ನೀಟಾಗಿ ನಾವು ಅಪ್ಲೈ ಆಗೈತಿ ಮೆಹಂದಿ ಅಂತೂ. ಹಂಗೆ ಸುತ್ಕೊಂಡೇನಿ. ಆಮೇಲೆ ಈಗ ಒಂದು 2-3 ತಾಸರ ಮಿನಿಮಮ್ ಮೆಹಂದಿ ನಮ್ಮ ತಲೆ ಒಳಗಿರ್ಬೇಕು, ಅಂದ್ರೆ ಕಲರ್ ಮಸ್ತ್ ಬರ್ತೈತಿ. ನಾವು ಅಲ್ಲಿ ಊರಾಗ ಹೆಂಗೆ ಮಾಡ್ತಿದ್ವಿ ಅಂದ್ರೆ ಒಂದು ದೊಡ್ಡ ಬುಟ್ಟಿ ಅಷ್ಟು ಕಲಿಸ್ಬಿಡ್ತಿದ್ವಿ ನಾವು, 4 ಮಂದಿ ಅಕ್ಕಗಳು ಹಚ್ಕೊತಿದ್ವಿ. ಮಿನಿಮಮ್ ಒಂದು 10 ಪ್ಯಾಕೆಟ್ ಹಿಂಗೆ ಕಲಿಸ್ತಿದ್ವಿ ನೋಡ್ರಿ ಮೆಹಂದಿ ಅಂತೂ. ಮತ್ತೆ ಎಷ್ಟು ಉಳಿತಿತ್ತದ ಅದ್ರೊಳಗೆ, ಮಸ್ತ್ ಹಚ್ಕೊತಿದ್ವಿ. 4 ಮಂದಿ ಒಂದು ಮೆಹಂದಿ ಡೇ ಅಂತಂದು ಮಾಡಿಬಿಡ್ತಿದ್ವಿ, ಫುಲ್ ಮೆಹಂದಿ ಹಚ್ಕೊತಿದ್ವಿ ಎಲ್ಲರೂ ಖುಷಿ. ಇಷ್ಟ ನೋಡ್ರಿ. ಇವಾಗ ನಾನು ಸೆಲ್ಫ್ ಹಚ್ಕೊಂಡೀನಿ.
Hello friends, good evening. ಎಲ್ಲ ಕಂಪ್ಲೀಟಾಗಿ ಡ್ರೈ ಆಗೈತೆ ನೋಡ್ರಿ. ಇವಾಗ ಹೆಡ್ ವಾಶ್ ಮಾಡ್ತೇನೆ. ಬೆಳಗ್ಗೆ ಒಂದ್ಸಲಿ ಸ್ನಾನ ಮಾಡಿದ್ದೆ, ಶ್ರಾವಣ ಮಾಸ ಹಂಗೆ ತಿಂದ್ಬಿಟ್ಟಿನಿ ಅಂತ ಅಂದ್ಕೊಂಡು ಏನಿಲ್ಲ. ಫಸ್ಟಿಗೆ ಸ್ನಾನ ಮಾಡಿ ನಾಷ್ಟ ಮಾಡಿ ಆಮೇಲೆನ ಮೆಹಂದಿ ಅಪ್ಲೈ ಮಾಡ್ಕೊಂಡಿದ್ದೆ ನಾನು. ಇವಾಗ ಕಂಪ್ಲೀಟ್ಲಿ ಡ್ರೈ ಆಗೈತೆ ನೋಡ್ರಿ. ಒಂದು 4 ತಾಸು ಬಿಟ್ಟಿದ್ದೆ ನಾನಂತೂ. ಇವಾಗ ಮಸ್ತ್ ತಲೆ ಸ್ನಾನ ಮಾಡ್ತೀನಿ. ಇವತ್ತು ಶ್ರಾವಣ ಮಾಸ ಆಗಿರೋದ್ರಿಂದ ಬೆಳಗ್ಗೆನ ಒಂದ್ಸಲಿ ಸ್ನಾನ ಮಾಡಿ ನಾಷ್ಟ ಮಾಡ್ಕೊಂಡಿದ್ದೆ ನಾನು. ಇವತ್ತು ಅದ್ರಾಗೂ ಗುರುವಾರನೂ ಒಪ್ಪತ್ತಿರ್ತೀನಿಲ್ಲ ನಾನು. ಅದಕ್ಕೆ ಇವತ್ತೇನು ಮಾಡೀನಪ್ಪ ಅಂದ್ರೆ ಮಧ್ಯಾಹ್ನ ಊಟ ಮಾಡ್ಕೊಂಡೀನಿ, ರಾತ್ರಿ ಏನೂ ತಿನ್ನೋದಿಲ್ಲ. ಫೈನ್, ಈಗ ಸ್ನಾನ ಮಾಡಿ ಬರ್ತೀನಿ ಫ್ರೆಂಡ್ಸ್, ಮತ್ತು ಆಮೇಲೆ ಸಿಗ್ತೀನಿ. ಇವಾಗ ಆಮೇಲೆ ಕಲರ್ ತೋರಿಸ್ತೀನಿ ಯಾವ ಥರ ಕಲರ್ ಬಂದೈತಿ ಅಂತಂದು. ಮಸ್ತ್ ಸ್ನಾನ ಮಾಡ್ಕೊಂಡು ಬಂದೆ ನೋಡ್ರಿ, ಹ್ಯಾಂಡ್ ವಾಶ್ ಮಾಡ್ಕೊಂಬಂದೆ. ಬಟ್ಟೆ ಶಾಂಪು ಹಚ್ಕೋಬೇಡ್ರಿ ಮೆಹಂದಿ ಹಚ್ಕೊಂಡಾಗ. ಒಂದೆರಡು ಈಗ ಡ್ರೈ ಆಗಿಂದ ಎಲ್ಲ ಒಣಗಿಂದ ಒಂದು ಡೇ ಬಿಟ್ಟು ಆಯಿಲ್ ಹಚ್ಕೊಂಡು ಆಮೇಲೆ ಶಾಂಪು ಹಾಕ್ರಿ. ಅಲ್ಲಿ ತನಕ ಶಾಂಪು ಹಾಕಬೇಡ್ರಿ. ಈಗ ನೋಡ್ತಿರ್ಬೋದು ನೀವು, ತೆಗೆದು ತೋರಿಸ್ತೀನಿ ರಿಸಲ್ಟ್ ಹೆಂಗೆ ಬಂದೈತಿ ಅಂತಂದು. ಇಲ್ಲಿ ನೋಡ್ರಿ, ಒಂದು ವೈಟ್ ಹೇರ್ ಎಲ್ಲ ಕಾಣ್ತಿರ್ಬೋದು ನಿಮ್ಗೆ. ಬಿಸಿಲಿಗಂತೂ ಇನ್ನೂ ಮಸ್ತ್ ಕಾಣ್ತಾವ. ಒಂದು ಜಲಕ್ ನೋಡ್ರಿ ಅಂತ ಈಗ ಆಮೇಲೆ ಹಾಕ್ತೀನಿ. ಇಷ್ಟ ಆಗಿತ್ತು ನೋಡ್ರಿ ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೇನ್ರ ಹೆಲ್ಪ್ಫುಲ್ ಅನ್ಸೈತಿಪ್ಪ ಅಂತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ತಿಳಿಸ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಬರಕ್ಕೆ ಹೋಗಬೇಡ್ರಿ. Thanks for watching. ಮತ್ತೆ ಸಿಗೋಣ ನಾಳಿನ ವ್ಲಾಗ್ನಾಗ.